ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Mamatha banarjee ವಿರುದ್ಧ ಸಿಡಿದೆದ್ದ ಆಕ್ರೋಶ, ಬಿಜೆಪಿಗೆ ಭರ್ಜರಿಯಾದ ಅಸ್ತ್ರವೊಂದು ಸಿಕ್ಕಿದೆ, ಮುಗಿ ಬೀಳ್ತಾ ಇದೆ ಕಮಲ ಪಡೆ. ಆದರೆ Mamatha banarjee ಸರ್ಕಾರ ತಲೆ ತಗ್ಗಿಸುವಂಥ ಇನ್ಸಿಡೆಂಟ್ ಆಯಿತು. ಅಲ್ಲಿ ಸರ್ಕಾರವನ್ನೇ ಕಿತ್ತೆಸಿಬೇಕು, ರಾಷ್ಟ್ರಪತಿ ಆಳ್ವಿಕೆ ಬರಬೇಕು ಅನ್ನುವಂಥ ಕೂಗು ಸಾಕಷ್ಟು ಬಾರಿ ಎದ್ದಿರೋದ್ರ ನಡುವೆನೇ ಈಗ ಬಿಜೆಪಿ ಬಿಗ್ ಆಕ್ಷನ್ಗೆ ಮುಂದಾಗಿದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ವರ್ಷದ ಹಿಂದಿನ ಮಾತು, ಸಂದೇಶ್ ಖಾಲಿ ಪ್ರಕರಣಗಳು, ಅಲ್ಲಿ ಮಹಿಳೆಯರು ಬೀದಿಗಿಳಿದು ಹೋರಾಟ ಮಾಡಿದ್ದು ರಾಜಕೀಯ ತಿರುವನ್ನು ಪಡೆದುಕೊಂಡಿದ್ದು ನೋಡಿದ್ವಿ. ಅದಾದ್ಮೇಲೆ ಇತ್ತೀಚೆಗಷ್ಟೇ ಕೆಲವು ತಿಂಗಳುಗಳ ಹಿಂದೆ ಆರ್ಜಿಕರ್ ಮೆಡಿಕಲ್ ಕಾಲೇಜ್ನಲ್ಲಿ ಆದಂಥ ಘಟನೆ ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿತ್ತು. ಮತ್ತು ಅದರಲ್ಲೂ ಕೂಡ ಸರ್ಕಾರದ ಕೆಲವರು ಆರೋಪಿಗಳನ್ನ ಯಾರು ತಪ್ಪು ಮಾಡಿದಾರೋ ಅಂಥವ್ರನ್ನ ರಕ್ಷಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥ ಗಂಭೀರವಾದಂಥ ಅಸ್ತ್ರ ಪ್ರತಿಪಕ್ಷಗಳಿಗೆ ಸಿಕ್ಕಿತ್ತು ಅಲ್ಲಿ. ಅದರ ಬೆನ್ನಲ್ಲೇ ಪಶ್ಚಿಮ ಬಂಗಾಳದಲ್ಲಿ ಮತ್ತೊಂದು ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆದಿದೆ. ಮಹಿಳಾ ವಿದ್ಯಾರ್ಥಿನಿ ಲಾ ಕಾಲೇಜ್ನಲ್ಲಿ, ಯಾವ ಪ್ರದೇಶ ಅದು, ಕಸಬಾ ಪ್ರದೇಶದ ಲಾ ಕಾಲೇಜ್ನಲ್ಲಿ 7 ಗಂಟೆಯಿಂದ 8 ಗಂಟೆಯ ಸಮಯ ಅಂತ ಹೇಳಲಾಗ್ತದೆ, ಸಾಮೂಹಿಕ ಅತ್ಯಾಚಾರವನ್ನು ಎಸಗಲಾಗಿದೆ ಮತ್ತು ಶಾಕಿಂಗ್ ರಿಪೋರ್ಟ್ ಸಾಕ್ಷಿ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಬಿಜೆಪಿ ಮುಗಿಬೀಳ್ತಾ ಇದೆ. TMC leader ಇದ್ದ ಇಲ್ಲಿ ಅಂತ. ಈಗ ಸದ್ಯಕ್ಕೆ 3 ಜನರನ್ನ ಅರೆಸ್ಟ್ ಮಾಡಿದ್ದಾರೆ, ಕಂಪ್ಲೇಂಟ್ ಆಗಿದೆ, ಅರೆಸ್ಟ್ ಮಾಡಿದ್ದಾರೆ. ಕೆಲವು ಅಲ್ಲಿನ ಸ್ಟಾಫ್ಗಳೇ ಇದ್ರಂತೆ, ಮಾಜಿ ವಿದ್ಯಾರ್ಥಿ ಒಬ್ಬ ಇದ್ನಂತೆ. ಬಿಜೆಪಿ ಈಗ ಮುಗಿಬೀಳ್ತಾ ಇರೋದು, Mamatha banarjee ಸರ್ಕಾರ ಆರ್ಜಿಕರ್ ಕೇಸ್ನ ಮುಚ್ಚಾಕ್ಬಿಡ್ತು. ಈಗ ಅದಾಗಿ ಕೆಲವೇ ತಿಂಗಳುಗಳು ಕಳೆದಿದೆ, ಇನ್ನೂ ಜನ ಆ ಭಯದಿಂದಾನೇ ಹೊರಗಡೆ ಬಂದಿಲ್ಲ. Kolkatta ದಲ್ಲಿ ಹೆಣ್ಮಕ್ಳ ಬದುಕಿಗೆ, ಅವರ ಜೀವಕ್ಕೆ ಬೆಲೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇರುವಾಗ ಮತ್ತೊಂದು ಭಯಾನಕವಾದ ಘಟನೆ ನಡೆದಿದೆ, ಸಾಮೂಹಿಕ ಅತ್ಯಾಚಾರ. ಲಾ ಕಾಲೇಜಲ್ಲಿ ಸ್ಟಾಫ್ಗಳು ಬಂದು ಈ ರೀತಿ ಮಾಡ್ತಾರೆ ಅಂದ್ರೆ ಎಲ್ಲಿದೆ ರಕ್ಷಣೆ ನಿಮ್ಮ ಸರ್ಕಾರದಲ್ಲಿ ಅಂತ ಮುಗಿಬೀಳ್ತಿದ್ದಾರೆ. ಎಲ್ಲಕ್ಕಿಂತ ಶಾಕಿಂಗ್ ಅಂತ ಹೇಳ್ತಾ ಇದೆ ಬಿಜೆಪಿ. TMCಯ ನಾಯಕನೇ ಇದ್ದಾನೆ ಅಲ್ಲಿ, TMC member ಹೌದು ಅಂತ ಬಿಜೆಪಿ ಹೇಳ್ತಾ ಇರೋದು. ಈ ಘಟನೆಯಲ್ಲಿ ಆತನ ಇನ್ವಾಲ್ವ್ಮೆಂಟ್ ಇದೆ ಅಂತ ಅದಕ್ಕೆ TMC ಮುಗಿಬೀಳ್ತಾ ಇದೆ. ಅಪರಾಜಿತ ಆಂಟಿ ರೇಪ್ ಬಿಲ್ ತರ್ತಿಲ್ಲ ನೀವು, ಕಠಿಣವಾಗಿ ಅತ್ಯಾಚಾರಿಗಳನ್ನ ಶಿಕ್ಷಿಸುವಂತ ಬಿಲ್ಲನ್ನು ಜಾರಿಗೆ ತರೋದಕ್ಕೆ ಬಿಜೆಪಿ ಹಿಂದೆ ಮುಂದೆ ನೋಡ್ತಾ ಇದೆ, ಅದಕ್ಕೆ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಿವೆ ಅನ್ನೋ ರೀತಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಅಲ್ಲಿನ TMC ಮುಗಿಬೀಳ್ತಿರೋದು. ಆದ್ರೆ Mamatha banarjee ರಾಜೀನಾಮೆ ಕೊಡಬೇಕು ಅನ್ನುವಂಥ ಕೂಗು ಮತ್ತೊಮ್ಮೆ ಎದ್ದಿದೆ. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯೇ ಸರಿ ಅನ್ನುವಂಥ ಆಕ್ರೋಶ ಮತ್ತೊಮ್ಮೆ ಸಿಡಿದಿದೆ. 24 ವರ್ಷದ ಯುವತಿಯ ಮೇಲೆ ಭೀಕರವಾದಂತಹ ಅತ್ಯಾಚಾರ ಆಗಿದೆ. ಮೆಡಿಕಲ್ ಕಾಲೇಜ್ ಅತ್ಯಾಚಾರ ಕೊಲೆ ಕೇಸ್ ಇನ್ನು ಮಾಸುವ ಮುನ್ನವೇ ಲಾ ಕಾಲೇಜಲ್ಲಿ ಆಗಿರುವಂತಹ ಇನ್ಸಿಡೆಂಟ್ ಈಗ NCW ಅಂದರೆ National Commission for Women entry ಕೊಟ್ಟಿದ್ದು ಈ ಕೇಸನ್ನು ಸುಮೋಟೋ ಆಗಿ ಕೈಗೆತ್ತಿಕೊಂಡಿದೆ ಮತ್ತು ಪೊಲೀಸ್ ಕಮಿಷನರ್ನ ಕಾಂಟ್ಯಾಕ್ಟ್ ಮಾಡಿ ಇಷ್ಟು ದಿನಗಳ ಒಳಗಡೆ ತನಿಖೆ ಮುಗಿಸಿ ರಿಪೋರ್ಟ್ ಕೊಡಿ ಅನ್ನೋ ರೀತಿಯಲ್ಲಿ ಮೆಸೇಜನ್ನು ಕೊಟ್ಟಿರೋದು. ವಿಕ್ಟಿಮ್ ಪರವಾಗಿ ನಾವು ನಿಲ್ತೀವಿ, ಅವ್ರಿಗೆ ಬೇಕಾದಂಥ ಈಗ ಸಮಸ್ಯೆ ಅಂತೂ ಆಗಿದೆ, ಅದಾದ ಮೇಲೆ ಮಾಡಬಹುದಾದಂಥ ಏನೇನು ಕಾಂಪನ್ಸೇಷನ್ ಇದೆಯೋ ಅದನ್ನೆಲ್ಲ ಸರ್ಕಾರ ಮಾಡಲೇಬೇಕು ಅಂತ NCW ಕೂಡ ಅಖಾಡಕ್ಕೆ ಇಳಿದಿರೋದು. BJP ಹೇಳ್ತಾ ಇರೋದು ಇಷ್ಟೇ, Kolkattaದಲ್ಲಿ ಒಂದು ಕಡೆ ಅಪರಾಧ ಕೃತ್ಯಗಳು ಮಿತಿ ಮೀರ್ತಾ ಇವೆ, ಮತ್ತೊಂದು ಕಡೆ ಇಂತಹ ಭೀಕರ ಕೃತ್ಯಗಳಲ್ಲೆಲ್ಲ TMC ಗೂಂಡಾಗಳೇ ಇದ್ದಾರೆ, TMC ಅವರೇ ಇಂತಹ ಕೃತ್ಯಗಳನ್ನ ಮಾಡ್ತಾ ಇರೋದು ಮತ್ತು ಬಹಳಷ್ಟು ಕೇಸ್ಗಳಲ್ಲಿ ಅದು ಸಾಬೀತಾಗಿದೆ. ಹಾಗಾಗಿ ಆ ಕೇಸ್ಗಳು ಯಾವುದು ಹೊರಗಡೆನೆ ಬರಲ್ಲ, ಮುಚ್ಚೋಗ್ತಿದೆ ಅಂತ BJP ಮುಗಿಬೀಳ್ತಿರೋದು. ಪಶ್ಚಿಮ ಬಂಗಾಳದಲ್ಲಿ ಈಗ ಇತ್ತೀಚಿನ ಎಲ್ಲ ಘಟನೆಗಳು ರಾಜಕೀಯ ಸ್ವರೂಪ ಪಡ್ಕೊಳ್ತವೆ. ಸಹಜವಾಗಿ ಒಂದು ವರ್ಷದಲ್ಲಿ ಎಲೆಕ್ಷನ್ ಇದೆ. ಪಶ್ಚಿಮ ಬಂಗಾಳದಲ್ಲಿ ಜನ ಯಾರೂ ಸೇಫ್ ಇಲ್ಲ, ಅದರಲ್ಲೂ ಹಿಂದೂಗಳಂತೂ ನಿಜಕ್ಕೂ ಸೇಫ್ ಇಲ್ಲ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಇನ್ನೊಂದು ವರ್ಷದಲ್ಲಿ ಪಶ್ಚಿಮ ಬಂಗಾಳದಲ್ಲಿ TMCಯನ್ನ, Mamatha banarjeeಯನ್ನ ಕಿಕ್ಔಟ್ ಮಾಡಲಿದ್ದಾರೆ ಅನ್ನೋ ರೀತಿಯಲ್ಲಿ BJP ಭವಿಷ್ಯ ನುಡಿತಾ ಇದೆ. ಅದರ ನಡುವೆಯೇ ರಾಜಕೀಯವಾಗಿ ಬಹಳ ದೊಡ್ಡ ಬೆಳವಣಿಗೆಗಳಾಗಲಿವೆಯಾ ಇಂತಹ ಬ್ಯಾಕ್ ಟು ಬ್ಯಾಕ್ ಘಟನೆಗಳಿಂದ ಅನ್ನೋದು ಕೂಡ ಚರ್ಚೆಗೆ ಬರ್ತಾ ಇರೋದು. ಇತ್ತೀಚೆಗಷ್ಟೇ ನಡೆದಂಥ ಮುರ್ಷಿದಾಬಾದ್ ಗಲಾಟೆ, ಹೈಕೋರ್ಟೇ ಒಂದು ಕಮಿಟಿ ಮಾಡ್ತು, ಅದರ ಫೈಂಡಿಂಗ್ಸ್ ಏನು ಅನ್ನೋದನ್ನ BJP ಯಾವ ರೀತಿ ಅಟ್ಯಾಕ್ ಮಾಡ್ತು ಅಂತ ನೋಡಿದೀವಿ ನಾವು. ಪಶ್ಚಿಮ ಬಂಗಾಳದಲ್ಲಿ ಮುರ್ಷಿದಾಬಾದ್ ಗಲಾಟೆ, ಹಿಂದೂಗಳ ಮಾರಣ ಹೋಮ ಆಯ್ತು. ಇಲ್ಲಿ TMC ನಾಯಕರುಗಳೇ ಪ್ರಮುಖರೇ ಭಾಗಿಯಾಗಿದ್ರು ಅನ್ನೋದು ಆ ಕಮಿಟಿಯ ವರದಿ, ಹೈಕೋರ್ಟ್ ನೇಮಕ ಮಾಡಿದಂಥ ಕಮಿಟಿಯ ವರದಿ ಅಂತ BJP ಮುಗಿಬಿತ್ತು TMC ವಿರುದ್ಧ. ಸೊ ಏನೇನು ಆಗ್ತಿದೆಯೋ ಕೃತ್ಯಗಳು, ಅದರಲ್ಲೂ ವಿಶೇಷವಾಗಿ ಹಿಂದೂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿಕೊಂಡು, ಹಿಂದೂ ಜನರನ್ನ ಟಾರ್ಗೆಟ್ ಮಾಡಿಕೊಂಡು ಭಯಂಕರವಾದಂತಹ ಕೃತ್ಯಗಳು ಪಶ್ಚಿಮ ಬಂಗಾಳದಲ್ಲಿ ಜರುಗ್ತಿವೆ. ಹಾಗಾಗಿ ಕೂಡಲೇ Mamatha banarjee ಅಲ್ಲಿಂದ ಎತ್ತಂಗಡಿ ಆಗದೇ ಇದ್ರೆ, ಅಧಿಕಾರ ಅವರ ಕೈ ತಪ್ಪದಿದ್ರೆ ಆ ರಾಜ್ಯದಲ್ಲಿ ಜನ ಬದುಕೋಕೂ ಆಗಲ್ಲ ಅಂತ ಈಗ BJP ಬ್ರಹ್ಮಾಸ್ತ್ರವನ್ನ ಕೈಗೆತ್ತಿಕೊಂಡಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.